ಹಲೋ, ಕೇಳಿಸ್ತಿದ್ಯಾ?
ಹಾಂ ಹೇಳಿ, ಕೇಳಿಸ್ತಿದೆ.
ಕೋಲಾರ ಪೊಲೀಸ್ ಸ್ಟೇಷನ್ ಇಂದ ಪೊಲೀಸರು ಮಾತಾಡ್ತಾ ಇದೀವಪ್ಪ.
ಹಾಂ ಹೇಳಿ ಸರ್.
ಯಾರು ಮಾತಾಡೋದು? ಹರೀಶಾ?
ಹೌದು.
ಹರೀಶ್ ಅವ್ರು ಎಲ್ಲಿದ್ದೀರಾ?
ಸರ್, ಊರಲ್ಲಿದ್ದೀನಿ ನಾನು.
ಯಾವ ಊರಲ್ಲಿದ್ಯಪ್ಪ Harish?
Jolarpet, Tirupattur, Chamarajanagar.
Chamarajanagar.
Yes sir.
Hello.
ಹಾಂ ಹೇಳಿ ಸರ್.
ಹರೀಶ್, ನಿಮ್ಮ ತಂದೆ ಹೆಸರೇನು? ವೆಂಕಟಪ್ಪನ?
ಹಾಂ ಹೌದು ಸರ್.
ಒಂದು ನೋಟಿಸ್ ತಗೊಬಂದಿದಾರಪ್ಪ ಬೆಂಗಳೂರಿಂದ ಲಾಯರು.
ಲಾಯರಾ?
ಹೌದು, ಅಡ್ವೊಕೇಟ್ ನೋಟಿಸ್ ತಗೊಬಂದಿದ್ದಾರೆ. ನೀನು ಎಲ್ಲಿದ್ದೀಯ ಇವಾಗ? ಎಲ್ಲಂತ ಹೇಳಿದೆ?
ಜೋಲಾರ್ಪೇಟೆ, ತಿರುಪತ್ತೂರು, ಚಾಮರಾಜನಗರ್.
ತಿರುಪತ್ತೂರು.
ಹಾಂ.
ಏನು ಕೆಲಸ ಮಾಡೋದು ನೀನು?
ನಾನು ಕೆಲಸ ಮಾಡ್ತಾಯಿದ್ದೆ ಸರ್, ಬಿಟ್ಟೆ, ಇಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀನಿ.
ವ್ಯವಸಾಯ ಮಾಡ್ತಾ ಇದೀಯಾ?
ಹ್ಞೂ.
ಓಕೆ, ನಿಮ್ಮ ತಂದೆಯವ್ರು ಏನು ಕೆಲ್ಸಕ್ಕೆ ಹೋಗ್ತಾರೆ?
ಅವರು ಮನೆಯಲ್ಲೇ ಇರ್ತಾರೆ.
ಮನೇಲಿ. ಒಂದು ನೋಟಿಸ್ ಬಂದಿದೆಲ್ಲ ನಿನ್ನ ಹೆಸರಲ್ಲಿ.
ಏನದು ಸರ್?
ಇಲ್ಲಿ ಸೆಕ್ಷನ್ 36 ಅಲ್ಲಿ ಒಂದು ಚೆಕ್ ಬೌನ್ಸ್ ಕೇಸ್ ಪಿಟಿಷನ್ ಹಾಕಿದ್ದಾರೆ. Advocate Vishwanath, JMFC court advocate Vishwanath ಅಂತೇಳಿ ಲೀಗಲ್ ಅಟ್ಯಾಚ್ಮೆಂಟ್ ಮಾಡಿದಾರಲ್ಲ.
ಅವ್ರ ಹತ್ರ ಮಾತಾಡಿದ್ದೀನಿ ಸರ್. 2 EMI pending ಇದೆ, ಬಂದು ಕ್ಲಿಯರ್ ಮಾಡ್ತೀನಿ ಸರ್, ಒಂದೇ ಸರ್.
ಯಾರ ಹತ್ರ ಮಾತಾಡಿದ್ಯಾ?
ಅವರೇ ವಿಶ್ವನಾಥ್.
ತಗೋ ಲೈನ್ಗೆ.
ಅದು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಮತ್ತೆ ಇದು.
ಹಲೋ, ನೀನು ಲೈನಿಗೆ ತಗೋಪ್ಪ, ಕ್ಲಿಯರ್ ಮಾಡೋದು ಇನ್ನೊಂದು ನನಗೆ ಬೇಕಾಗಿಲ್ಲ. ಲೈನಿಗೆ ತಗೋ. ಯಾರ ಹತ್ರ ಮಾತಾಡಿದ್ದೀನಿ ಅಂದಲ್ಲ, ಅದೇನು ಮಾತಾಡಿದ್ಯಾ ಲೈನಿಗೆ ತಗೋ, ನಾನು ಕೇಳ್ತೀನಿ.
ಹಾಂ.
ಅದೇನು ಮಾತಾಡಿದ್ಯಾ ನೀನು?
ಹಾಂ ಇರಿ ಸರ್, ಮಾತಾಡ್ತೀನಿ.
ತಗೋ ಲೈನ್ಗೆ, ಕಾನ್ಫರೆನ್ಸ್ ಕಾಲ್ ತಗೋ.
ನೆಕ್ಸ್ಟ್ ತಿಂಗ್ಳು ಬಂದು ಕಾಲ್ ಮಾಡ್ತೀನಿ.
ಏ ನೆಕ್ಸ್ಟ್, ಏ ನಿನ್ನ ಅಮ್ಮನ ಸುಳೆ ಮಗನೇ,
ಹಾಂ.
ನೆಕ್ಸ್ಟ್ ತಿಂಗ್ಳೆ ನಿಮ್ಮ ಅಮ್ಮನ ತುಲ್ಲು ನೀನು ಮಾಡೋದು.
ಸರ್, ಎಷ್ಟು ಕಟ್ಟಬೇಕಾದಂತ, ಎಷ್ಟು ಕಟ್ಟಬೇಕಂತ?
ಏ ನಿನ್ನ ಅಮ್ಮನ ನಾನು ಕಟ್ಟೋದ್ರ ಬಗ್ಗೆ ಮಾತಾಡ್ತಲ್ಲ, ನೀನು ಏನು ಹೇಳ್ದೆ?
ಹಾಂ ಹಾಂ.
ಯಾವನ ವಿಶ್ವನಾಥ್ ಹತ್ರ ಮಾತಾಡಿದ್ದೀನಿ ಅಂತಲ್ಲ, ತಗೊಳ್ಳೋ ಲೈನಿಗೆ ತಗೊಳ್ಳೋ.
ಅದಕ್ಕೇನು ಹಂಗೆ ಮಾತಾಡ್ತಾ ಇದ್ದೀರಾ?
ಹಂಗೆ ಮಾತಾಡೋದು ಅವನ ಅಮ್ಮನ್. ನೀನು ಯಾವನ ಹತ್ರ ಮಾತಾಡ್ತಿದ್ಯಾ? ನಾನು ಹೇಳಿದ್ ನೀನು ಕೇಳ್ಬೇಕು, ನೀನು ಹೇಳಿದ್ ನಾನು ಕೇಳಕ್ಕೆ ರೆಡಿ ಇಲ್ಲ ಇಲ್ಲಿ.
ಅಲ್ಲ ಸರ್, ನಾನು ಎಲ್ಲರ ಮಾತು ಕೇಳ್ತಾ, ನಾನೇನು ಅಮ್ಮನ
ಏ ಏನು ಎಲ್ಲಾರ ಮಾತು ಏನೋ ಕೇಳ್ತಾ ಇದೆಯಾ ಇಲ್ಲಿ? ಅವನ ಅಮ್ಮ ಸೂಳೆ ಮಗನ ಇಲ್ಲಿ ಬಿಟ್ಬಿಟ್ಟು ನಿನ್ನ ಅಮ್ಮ ತಿರುಪತ್ತೂರಲ್ಲಿ ನಿಮ್ಮ ಅಮ್ಮನ ಕೇಳ್ತಾರ ಅಲ್ಲಿ?
ಅಲ್ಲ ಸರ್. ಸರ್, ನಾನೇನು ಲಕ್ಷಗಳು ಲಕ್ಷಗಳು ಸಾಲ ಇದ್ದೀನಾ?
ಏ ನಿನ್ನ ಅಮ್ಮನ ಲಕ್ಷನ ತಗೋ, ನೀನು 50 ರೂಪಾಯಿನ ತಗೋ, ನನಗೆ ಅದಕ್ಕೆ ಸಂಬಂಧ ಇಲ್ಲ.
ಹಾಂ
ನಾನು ನಿನ್ ದುಡ್ಡು ಕಟ್ಟು ಅಂತ ನಾನು ಕೇಳ್ತಾ ಇಲ್ಲ.
ಹಾಂ.
ನೀನೇನು ದುಡ್ಡು ಕಟ್ಟು ಅಂತ ಕೇಳಿದ ನಾನು? ನೀನು ಯಾವನ ವಿಶ್ವನಾಥ್ ಹತ್ರ ಮಾತಾಡಿದ್ದೀನಿ ಅಂದಲ್ಲ, ತಗೋ ಲೈನ್ಗೆ ಅಂದೆ.
ಇರಿ ಇರಿ.
ಅವನ ಅಮ್ಮನ ಚಾಟ ಹೋದ್ರೆ ನಮ್ಮ ಹತ್ರ ಬಂದಿಲ್ಲ.
ಮಾಲೂರಲ್ಲೂ ಮಾತಾಡಿದ್ದೀನಿ.
ಏ ನೀನು ಮಾಲೂರಲ್ಲಾದ್ರೂ ಮಾತಾಡ್ಕೋ, ಎಲ್ಲಾದ್ರೂ ಮಾತಾಡ್ಕೋ, ನನಗೂ ಅದಕ್ಕೆ ಸಂಬಂಧ ಇಲ್ಲ.
ಹಾಂ
ನನಗೆ ರಿಪೋರ್ಟ್ ಬಂದಿದೆ, ಬೆಂಗಳೂರಿಂದ ಬಂದವ್ರೆ.
ಹಾಂ.
ಅವನ ಅಮ್ಮ ನೀನು ತಿರುಪತ್ತೂರಲ್ಲ, ನೀನು ಪಾತಾಳದಲ್ಲಿರೋ ನೀನು ಬಿಡಲ್ಲ.
ನಾನೇನು ಕಟ್ಟಲ್ಲ ಅಂತ ಹೇಳಿಲ್ವಲ್ಲ
ಏ ನೀನು ಕಟ್ಟಲ್ಲ ಅಂತ ಹೇಳಿದ್ರು ನೀನು ಬಿಡಲ್ಲ, ನೀನು ಕಟ್ತೀನಂದ್ರು ಬಿಡಲ್ಲ. ಅವನ ಅಮ್ಮನ ಸೂಳೆ ಮಕ್ಕಳು ನೀವು ಫೈನಾನ್ಸ್ಗಳಲ್ಲಿ ತಗೊಂಡ್ಬಿಟ್ಟು ಅವನ ಅಮ್ಮನ ಓಡೋಗ್ಬಿಡೋದು ನೀವು, ಚುತ್ತಿಯ ನನ್ನ ಮಕ್ಕಳು.
ಸರ್.
ನಾನೇ ಬರ್ತೀನಿ ನಿಮ್ಮ ಅಡ್ರೆಸ್ಸಿಗೆ. ಏನೇ ನಂದು ಅಲ್ಲ,
ಲೇ ನಿನ್ನ ಅಮ್ಮನ್ ನೀನ್ ಕರೆಕ್ಟಾಗಿ ಒಂದು ತುಣ್ಣೆ ಹುಟ್ಟಿದ್ರೆ ನೀನ್ ಅವ್ರ ಹತ್ರ ಮಾತಾಡ್ಬೇಕಾಗಿತ್ತು ಅವತ್ತು.
ಎಷ್ಟು ಕಟ್ಟಬೇಕು ಅಂತಿದೆ ಹೇಳಿ ತೋರಿಸಿ. ನನ್ನ ನಂಬರ್ಗೆ ಇದು ಮಾಡಿ, ವಾಟ್ಸಪ್ ಮಾಡಿ.
ಹಾ, ವಾಟ್ಸಪ್ ಮಾಡಿದೀನಿ ಅಂದ್ರೆ ನಿನ್ನ ಅಮ್ಮನ್ ಕೇಳ್ಬಿಡ್ತೀನಿ ಬಂದು ಅಲ್ಲೇ ನಿಮ್ಮ ಅಮ್ಮನ್ನ.
ಸರ್ ಕರೆಕ್ಟಾಗಿ ಮಾತಾಡಿ ಸರ್, ಏನು ಕೆಟ್ಟ ಕೆಟ್ಟ.
ನಾನು ಕರೆಕ್ಟಾಗೆ ಮಾತಾಡ್ತಾ ಇದ್ದೀನಿ. ಅವ್ನ ಅಮ್ಮನ್ ತಲೆ ಎಲ್ಲ ಮಾತಾಡ್ತಾ ಇದೀಯ ನೀನು ಸುಳೆ ಮಗನೇ.
ಹಾಂ
ವಾಟ್ಸಪ್ ಮಾಡಿ ಇನ್ನೊಂದು ಮಾಡಿ ಅಂತ.
ಸರ್,
ನಿನ್ನ ಅಮ್ಮನ್ ಎಲ್ಲಿದೆ? ನಿನ್ ಲೊಕೇಶನ್ ಕಳ್ಸು.
ಅಲ್ಲ ಏನು ಏನು ಮಾತಾಡ್ತಾ ಇದ್ದೀರಾ? ಅದು ಕೆಟ್ಟ ಮಾತುಗಳು ಏನು ಯಾರು ಈ ಥರ ಕೇಳಿಲ್ಲ ಸರ್. ನಾನು ತಗೊಂಡು ಓಡೋಗ್ಬಿಟ್ಟಿಲ್ಲ ಸರ್, ತಗೊಂಡು ಓಡೋಗ್ಬಿಟ್ಟಿಲ್ಲ.
ಏ ಅವನ ಅಮ್ಮನ್ ಓಡೋಗಿಲ್ಲ ಅಂದ್ರೆ ಅವನ ಅಮ್ಮನ್ ಮನೇಲಿ ಅವನ ಅಮ್ಮನ್ ನಿನ್ನ ಅಮ್ಮನ್ ಚಾಟ ಸರಿಯಾಕ ನಿನ್ನ ಅಮ್ಮನ್ ಮನೆ ಅಡ್ರೆಸ್ ಕೊಟ್ಟು ಮನೇಲಿ ಯಾರಿದ್ಯಾ?
ಅಲ್ಲ ಅದೇ
ನಿನ್ನ ಅಮ್ಮನ್ ಒಂದು ವಾರದಿಂದ ಹೋಗ್ತಾರೋದು ಅಲ್ಲಿಗೆ.
ಅಲ್ಲ ಸರ್, ಸರ್ ಒಂದು ವಾರದಿಂದ ಅಲ್ಲ ಸರ್, ನಾನು ಹೇಳ್ಬಿಟ್ಟೆ ಹೋಗಿರೋದು ನಾನು, ಇಲ್ಲ ಅಂತ ಹೇಳಿಲ್ಲ ಸರ್. ಬರ್ತೀನಿ ಸರ್, ಹಿಂಗೆ ಹಾಸ್ಪಿಟ್ಲಲ್ಲಿ ಇದ್ದೀನಿ.
ಏ ಬರೋದೇನು ಬಾ, ನಿನ್ನ ಅಮ್ಮ ನಿಮ್ಮ ಅಮ್ಮನ ನಿನ್ನ ತಂಗಿನ ಬಿಡು ಅಷ್ಟೊತ್ತಿಗೆ ಬರೋವರೆಗೂ ನಾವು ಕೇಳ್ತಾರವ್ರು.
ಹಾಂ, ನಿಮ್ಮ ಹೆಸ್ರೇನು?
ಅಮ್ಮನ್
ಅಲ್ಲ ನಿಮ್ಮ ಹೆಸರು?
ರಾಮ್ ಪ್ರಸಾದ್ ಅಂತ ಹೇಳಿ.
ರಾಮ್ ಪ್ರಸಾದ್.
ಹಾ,
ಕೋಲಾರ ಸರ್, ಕೋಲಾರ ಪೊಲೀಸ್ ಸ್ಟೇಷನ್ನಾ?
ಏ ನಿನ್ ಬಾರಲ್ಲಿ ಸುಳೆ ಮಗನೇ, ನಿನ್ನಂತ ನೋಡಿದೀನಿ ಬಾರ ಅಲ್ಲಿ.
ಅಲ್ಲ ಅಲ್ಲ, ಕೋಲಾರ ಪೊಲೀಸ್ ಸ್ಟೇಷನ್ನಾ?
ಹಾ,
ಯಾವ ಕಡೆ ಬರುತ್ತೆ ಸರ್ ಕೋಲಾರಲ್ಲಿ?
ಯಾ ಕಡೆ ಎಷ್ಟು ನೋಡಿದ್ಯಾ ನೀನು? ಅವನ ಅಮ್ಮನ ಎಷ್ಟು ಸರಿ ಬಂದಿದ್ಯಾ ಕೋಲಾರ್ಗೆ?
ಎಷ್ಟು ಸರಿ ಬಂದಿದ್ದೀನಿ ಅಂತಲ್ಲ, ಯಾವ ಕಡೆ ಪೊಲೀಸ್ ಸ್ಟೇಷನ್ ತಾನೇ?
ಹಾ,
ಹಾಂ, ಬರ್ತೀನಿ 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 ಸರ್.
ಎಷ್ಟೊತ್ತಾಗತ್ತೆ ಬರೋದು?
ನೀವು ಈ ಥರ ಎಲ್ಲ ಮಾತಾಡಿದ್ರಲ್ಲ, ಬರೇ ಬರ್ತೀನಿ ನಾನು.
ಏ ಅಪ್ಪ, ನಮ್ಮನ್ನ ಒಂದು ಮಾತು ಹೇಳ್ತೀನಿ ನೋಡು, ನೀನ್ ನಿಮ್ಮ ಅಪ್ಪನ ಹುಟ್ಟಿದ್ಯಾ ಇಲ್ಲ ಪಕ್ಕದ ಮನೆಯಲ್ಲಿ ಹುಟ್ಟಿದ್ಯೋ ನನಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ನಮ್ಮ ಅಪ್ಪನಿಗೆ ಹುಟ್ಟಿರೋದು ನಾನು, ನಮ್ಮ ಅಪ್ಪನಿಗೆ ಹುಟ್ಟಿರೋ.
ನಿಮ್ಮ ಅಪ್ಪನ ಒಂದು ತುಣ್ಣೆಗೆ ನೀನು ಹುಟ್ಟಿದ್ರೆ ಅವನ ಅಮ್ಮನ್ ಯಾರೋ ವಿಶ್ವನಾಥ್ ಅಂದಲ್ಲ, ಅವನ ಹತ್ರ ನೀನ್ ಮಾತಾಡ್ಬೇಕು ಈಗ ನನಗೆ.
ಹಾಂ ಹಾಂ, ಮಾತಾಡ್ತೀನಿ ಇರಿ.
ತಗೋ ಲೈನಿಗೆ, ನಾನು ಅಷ್ಟೇ ನೀನ್ ಕೇಳೋದು.
ನೀವು ವಿಶ್ವನಾಥ್ ಅಲ್ಲ, ನೀವೇ ಹಾಕಿ ಕಾಲ್, ನಾನೇ ಮಾತಾಡ್ತೀನಿ.
ಯಾರ ಹತ್ರ ಯಾರಿಗೆ ಹಾಕ್ಲಿ ನಾನು?
ಯಾರು ನಿಮ್ಗೆ ಯಾರು ಕೊಟ್ಟಿದ್ದಾರೆ ವಿಶ್ವನಾಥ್ ಅಂತ ಹೇಳಿದಾರಲ್ಲ, ಅವ್ರಿಗೆ ಕಾಲ್ ಮಾಡಿ. ಇವಾಗ ಇಲ್ಲ, ಬಜಾಜ್ ಆಫೀಸ್ಗೆ ಫೋನ್ ಮಾಡಿ.
ಏ ಅವ್ನ ನಮ್ಮನ್ ಬಜಾಜ್ ಆಫೀಸ್ ನಾನು ಚಾಟ ಇಡ, ನನಗೆ ಬಜಾಜ್ ಆಫೀಸ್ ಬಗ್ಗೆ ನಾನು ಕೇಳ್ತಾ ಇಲ್ಲ.
ಹಾಂ ಹಾಂ
ನೀನನ್ನ ಬಜಾಜ್ ಆಫೀಸ್ ಬಗ್ಗೆ ನೀನು ಕೇಳ್ತಾ ಇಲ್ಲ.
ಹಾಂ
ನಾನು ಏನ್ ಕೇಳ್ತಾ ಇದ್ದೀನಿ, ನೋಟಿಸ್ ಬಂದಿದೆ, ನೋಟಿಸ್ ಅದ ಅಂತ ಕೇಳಿದೆ. ನೀನ್ ಏನ್ ಹೇಳ್ದೆ? ಸರ್ ಯಾರೋ ವಿಶ್ವನಾಥ್ ಹತ್ರ ಮಾತಾಡಿ.
ಸರ್,
ಅವನ ಯಾವ ಅವನು ವಿಶ್ವನಾಥ ನೀನ್ ತಗೋಲ್ಲ ನಿನಗೆ.
ವಿಶ್ವನಾಥ್ ಅಲ್ಲ, ಯಾರು ಅವ್ರ ಹೆಸರು ಗೊತ್ತಿಲ್ಲ ಸರ್, ಈ ಥರ ಇದೆ ಅಂತ ಹೇಳಿ
ಏ ಅವ್ನ ಅಮ್ಮನ್ ಗೊತ್ತಿದ್ರೆ ಹೆಂಗ ಮಾತಾಡ್ತೀರಾ ನೀವು?
ಸರ್. ಮಾತಾಡಿದ್ದೀನಿ ಸರ್, ಇಲ್ಲ ಅಂತ ಹೇಳಿಲ್ಲ ನಾನು, ಸುಳ್ಳು ಹೇಳ್ತಾ ಇಲ್ಲ
ಏ ಚಿಕ್ಕ ಮುಚ್ಚ ಸೇರಿ ಹೇಳೋದಕ್ಕೆ ನಿಮ್ಮ ಒಳ್ಳೇದಕ್ಕೆ ಹೇಳಿದ್ರೆ ಕೇಳೋ. ನಮ್ಮ ಅಮ್ಮನ್ ಇಲ್ಲಿ ಬಂದು ನಮ್ಗೆ ಅವ್ರ ಅಮ್ಮನ್ ಪ್ರಾಣ ತಿಂತಾವ್ರ ಅಲ್ಲಿ.
ಸರ್. ಎಷ್ಟು ಕಟ್ಟಬೇಕಾಗಿಲ್ಲ ಸರ್ ನಾನು, 12,000.
ಏ ನೀನ್ 10,000 ಅಂತ ಹೇಳ್ತಾ ಇದೀಯ ಇಲ್ಲಿ 69,000 69,790 ರೂಪಾಯಿ ಕಟ್ಬೇಕಂತ ಅಲ್ಲಿ ಬಂದು ಗಲಾಟೆ ಮಾಡ್ತಾರವ್ರು 5 ದಿನದಿಂದ.
ಯಾರು ಸರ್ ಕಟ್ಟಬೇಕಾಗಿರೋದೇ 12,000.
ಹೋಗ್ ಹೆಂಗ್ ಹೋಗೋರ್ ಅಮ್ಮನಲ್ಲಿ ಫೈನಾನ್ಸ್ ಅವ್ರನ್ನ ಹೋಗಲ್ಲಿ.
12,000 69,000ಕ್ಕೆ ನಾನು ಎಷ್ಟು ಕಟ್ಟಿದ್ದೀನೋ ನನಗೆ ಗೊತ್ತು, ಸರಿನಾ?
ಬರೀ 12,000.
ಏ ನೋಡಪ್ಪ, ಏ ಏ ಏ ಯಾರು ಹರೀಶ, ಅವನಮ್ಮ ನೀನು ಅದೇನು ಮಾಡ್ತೀಯ ನನಗೆ ಗೊತ್ತಿಲ್ಲ.
ಹಾಂ ಹೇಳಿ ಸರ್.
ನೀನು ಅದೇನಾದ ಫಸ್ಟ್ ಹೋಗಿ ಮಾತಾಡ್ಕೊಂಡು ಅದು ಇದು ಮಾಡಿ 70,000 ಕಟ್ಟಬೇಕಂತ ಗಲಾಟೆ ಮಾಡ್ತಾನೆ. ಒಂದು ತಿಂಗಳು ಒಂದು ವಾರದಿಂದ ಹೇಳ್ತಾ ಇರೋದು. ನಿಮ್ಮ ಮನೆ ಅಡ್ರೆಸ್ ಹೋಗಿ ಹೋಗಿ ಸಾಕಾಗಿದೆ ನಮಗೂ.
1,14,000ಕ್ಕೆ ನಾನು ಎಷ್ಟು ಕಟ್ಟಿದ್ದೀನಿ ಗೊತ್ತಾ? ಎಲ್ಲ ಕಟ್ಟಿದ್ದೀನಿ, 2 ಇಟ್ಕೊಂಡಿದ್ದೀನಿ.
ಏ ಏ ಏ ಏ ನೀನು ಎಷ್ಟು ಕಟ್ಟಿದ್ದೀನಿ ಗೊತ್ತಾ? ನೀನು ಹೇಳ್ತಾ ಇದೀಯಾ, ಅವ್ರು ಏನು ಹೇಳ್ತಾವ್ರೆ ಗೊತ್ತಾ ಅಲ್ಲಿ? ನೀನು ಅದಕ್ಕೆ ಹೇಳ್ತಿರೋದು.
ಹಾಂ,
ನೀನು ಇವಾಗ ಅಲ್ಲಿ ತಿರುಪತ್ತೂರಿಂದ ಯಾವಾಗ ಬರ್ತೀಯಾ?
ನಾನು 7ನೇ ತಾರೀಕು ಬರ್ತೀನಿ ಸರ್.
ಓಹೋ,
ಪ್ರಾಬ್ಲಮ್ಮು ಹಾಸ್ಪಿಟ್ಲಲ್ಲಿ ಇದ್ದೀರಿ ನಾವು, ಯಾಕೆ ಸುಮ್ಮನೆ ಇವೆಲ್ಲ.
ಸರಿ ಆಯ್ತು, ಒಂದು ಕೆಲಸ ಮಾಡು.
ಹಾಂ, ಅಲ್ಲ ನಿಮ್ಮ ನಂಬರ್ಗೆ ಕಾಲ್ ಮಾಡ್ತೀನಿ ನಾನು.
ನಾವು ಸೋಮವಾರ ಬರ್ತೀವಿ ತಿರುಪತ್ತೂರಿಗೆ, ನಾವೇ ಅವ್ರನ್ನ ಕರ್ಕೊಂಡು.
ಹಾಂ
ಅಲ್ಲೇ ಅದೇನಾಯ್ತೋ ಸೆಟಲ್ಮೆಂಟ್ ಮಾಡಪ್ಪ ಅವ್ರಿಗೆ,
ಹಾಂ ಸರಿ ಸರ್.
ಅಲ್ಲೇ ಸೆಟಲ್ಮೆಂಟ್ ಮಾಡ್ಬಿಡು, ಓಕೆನಾ? ಸುಮ್ಮನೆ ಕತೆ ಸ್ಟೇಟ್.
ಇನ್ನೊಂದು ಸರ್, ನಾನು 7ನೇ ತಾರೀಕು ಬರ್ತೀನಿ ನಾನೇ.
ಹಾಂ, ನೀನು 7ನೇ ತಾರೀಕು ಬರೋವರೆಗೂ ನಾವು ಇಟ್ಕೊಂಡಿರೋಕ್ಕಾಗಲ್ಲ. ಈ ತಿಂಗಳಲ್ಲಿ ಸಬ್ಮಿಟ್ ಮಾಡಬೇಕು, ಕೋರ್ಟಿಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕದು.
ಆಲ್ರೆಡಿ
ಅದೇನಾಯ್ತು ಅಲ್ಲಿ ಸೆಟಲ್ಮೆಂಟ್ ಮಾಡು, ಇಲ್ಲಾಂದ್ರೆ ಕೋರ್ಟ್ಗೆ ಹಾಕ್ಕೊಡಿ ಅಂದರೆ ಕೋರ್ಟ್ಗೆ ಹಾಕ್ಬಿಡ್ತೀನಿ ಅಷ್ಟೇ, ನಾನೇನು ಮಾಡೋಕ್ಕಾಗಲ್ಲ. ನಿನಗೆ ಒಳ್ಳೆ ರೀತಿಯಲ್ಲಿ ಇಷ್ಟೆಲ್ಲ ಮಾತು ಬೈದು ನೀನು ಇಷ್ಟೆಲ್ಲ ಮಾಡಿಕೊಂಡು ಇಷ್ಟೆಲ್ಲ 70,000 ಕಟ್ಟಬೇಕು ಅಂತ ನೀ ಅವರು 12,000 ನೀನು, ನಾವು ಯಾಕೆ ಸೆಂಟ್ರಲ್ ಸುಮ್ಮನೆ ನಾವು ಬೈದು ನಾವು ಕೆಟ್ಟವ್ರು ಯಾಕಪ್ಪ ಆಗಬೇಕು? ಏನೋ ನಮ್ಮ ಮನೆ
ನಮ್ಮನ್ನು ಬೈತಾ ಇದ್ದೀರಲ್ಲ ಸರ್, ನಾವು ಕೆಟ್ಟವ್ರಾಗೋಗಿದ್ದೀರಿ ನಿಮ್ಮ ಹತ್ರ.
ಅಯ್ಯೋ, ನಾನೇ ನಮ್ಮ ಮನೆ ಆಸ್ತಿ ಏನೋ ಕೊಟ್ಟಿದ್ದೀನಿ, ನಾನು ಜಮೀನು ಮಾರಿ ಏನೋ ಕೊಟ್ಟಿದ್ದೀನಿ, ಏನೂ ಇಲ್ಲಲ್ಲ.
ನಮಗೆ ಲೋನ್ ಕೊಡ್ಬೇಕು ಅಲ್ಲ ನಮಗೆ. ಅಲ್ಲ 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 ಇಲ್ಲ, ಒಂದು ನಿಮಿಷ. ನಾನು ಲೋನ್ ತಗೋಬೇಕಾದ್ರೆ ಇವೆಲ್ಲ ಏನು ಹೇಳಿಲ್ಲ, ಅರ್ಥ ಆಯ್ತಾ ಸರ್? ಬೇರೆಯವ್ನ ಹತ್ರ ಉಗಿಸ್ಕೊಂಡು, ಅವ್ರ ಹತ್ರ ಉಗಿಸ್ಕೊಂಡು, ಇವ್ರ ಹತ್ರ ಉಗಿಸ್ಕೊಂಡು ನಾವು ಇರಬೇಕಾಗಿಲ್ಲ ಸರ್. ನೀವು ನಮ್ಮನ್ನು ಹಾಂ, ಅಲ್ಲ ಅಲ್ಲ ಸರ್.
ಅದೇನೇ ಹೇಳ್ತಿರೋದಪ್ಪ, ನೀನು ನೀನು ನಿನ್ನ ಸೇಫ್ಟಿ, ನೀನು ನಿನ್ನ ಸೇಫ್ಟಿ ನೋಡ್ಕೊಂತ ಇದೀಯಾ. ಇಲ್ಲಿ ಏನಾಗೈತೆ ಅಂದ್ರೆ ಒಂದು ವಾರದಿಂದ ಗಲಾಟೆಗಳು ನಡೀತಾ ಇದೆ.
ಹಾಂ, ಅಲ್ಲ ನೀವು ನಮ್ಮನ್ನ ಅಲ್ಕ ಮಾತುಗಳು ಕೆಟ್ಟ ಮಾತುಗಳಲ್ಲ ಅಂತ ಇದ್ದೀರ. ಅದು ಕಟ್ಟಲ್ಲ ಅಂತ ಹೇಳಿಲ್ಲ ಸರ್. ನಾನು ಅವ್ರ ಹತ್ರನೂ ಅಪ್ರೂವಲ್ ತೊಗೊಂಡಿದ್ದೀನಿ. ನಾನು ಕಟ್ತೀನಿ ಕಟ್ಟಿದ್ದೀನಿ ಅಂತ ಹೇಳಿದ್ದೀನಿ. ಅವ್ರ ನಂಬರ್ ಇಲ್ಲ, ನೋಡ್ತಾನೆ ಇದ್ದೀನಿ. ಅಲ್ಲ ಸರ್, ನೀವು ಅಲ್ಲ ಸರ್,
ನಾನು ಆಯ್ತು, ಒಂದು ಕೆಲಸ ಮಾಡಪ್ಪ, ನಾವು ಸೋಮವಾರ ಬರ್ತಾ ಇದ್ದೀರಾ, ಅದೇನು ಕಟ್ತೀಯ ಕಟ್ಬಿಡಪ್ಪ ಅಲ್ಲೇ. ಅದು 70,000 ಕಟ್ತೀಯೋ, 20,000 ಕಟ್ತೀಯೋ, ಇಲ್ಲ 500 ರೂಪಾಯಿ ಕಟ್ತೀಯೋ, ನಿನಗೆ ಬಿಟ್ಟಿದ್ದು, ಅಲ್ಲೇ ಕಟ್ಟಪ್ಪ ಬರ್ತಿದ್ರೆ.
ಅಲ್ಲ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅಂತ ಇರಲ್ಲ ಸರ್.
ಸುಮ್ಮನೆ ಅದೆಲ್ಲ ಬೇಡ, ಕೆಟ್ಟದಾಗಿ ಮಾತಾಡೋದು ಬೇಡ, ಸುಮ್ಮನೆ ನಿನಗೆ ಬೇಜಾರಾಗೋದು ಬೇಡ.
ನಿಮ್ಮ ಮನೆಗೂ ಅಕ್ಕ ತಂಗಿರು ಇರಲ್ವಾ ಸರ್?